ಹಜರತ್ ಚಮನ್ ಶಾ ವಲಿ ಅವರ ಉರುಸ್ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಬೆಳಗಾವಿಗೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಇರುವ ಹಜರತ್ ಚಮನ್ ಶಾ ವಲಿ ಅವರ ಉರುಸ್ ಇದೇ ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡರಂದು ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಅನ್ನಪ್ರಸಾದ ಮಂಗಳವಾರ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಸಂಜೆ ಏಳು ಗಂಟೆಗೆ ದರ್ಗಾ ಎದುರಿಗೆ ನಡೆಯಲಿದೆ. ಬುಧವಾರ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಸಂದಲ ಸಂಜೆ ಐದು ಗಂಟೆಗೆ ದರ್ಗಾದಿಂದ ಹೊರಡುವುದು. ಪಟ್ಟಣದಲ್ಲಿ ಸಂಚರಿಸಿ ಮರಳಿ ದರ್ಗಾಕ್ಕೆ ಸೇರಲಿದೆ. ಉರುಸ್ ಗುರುವಾರ ದಿನಾಂಕ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ತಾರರಂದು ಉರುಸ್ ಇರುತ್ತದೆ ಮತ್ತು ಇದೇ ದಿನ ರಾತ್ರಿ ಒಂಬತ್ತು ಮೂವತ್ತು ಗಂಟೆಗೆ ಜಬರ್ದಸ್ತ್ ಕ್ವಾಲಿ ಕಾರ್ಯಕ್ರಮ ನಡೆಯಲಿದೆ. ಕ್ವಾಲಿ ಹಾಡುಗಾರರಾದ ಹಮ್ಸರ್ ಹಯಾತ್ ನಿಜಾಮಿ ದೆಹಲಿ ಮತ್ತು ಅಬ್ದುಲ್ ಹಬೀಬ್ ಅಜ್ಮೀರಿ ನಾಗ್ಪುರ್ ಇವರಿಬ್ಬರು ಜಬರ್ದಸ್ತ್ ಕ್ವಾಲಿ ಮುಕಾಬಿಲಾ ನಡೆಯಲಿದೆ. ಯಾವತ್ತೂ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ವಿನಂತಿ, ಪ್ರತಿ ವರ್ಷದಂತೆ ಈ ವರ್ಷವೂ ಹಜರತ್ ಚಮನ್ ಶಾ ವಲಿ ಬಾಬಾ ಅವರ ಉರುಸ್ ಜರುಗುವುದು. ಕಾರಣ ಭಕ್ತಾದಿಗಳು ತನು ಮನ ಧನದಿಂದ ಸೇವೆ ಸಲ್ಲಿಸಿ ಬಾಬಾ ಅವರ ಕೃಪೆಗೆ ಪಾತ್ರವಾಗಬೇಕು ಎಂದು ಉರುಸ್ ಕಮಿಟಿಯವರಿಂದ ಎಲ್ಲ ಭಕ್ತಾದಿಗಳಲ್ಲಿ ಮನವಿ. ಉರುಸಿನ ಎಲ್ಲ ಕಾರ್ಯಕ್ರಮದಲ್ಲಿ ಶಾಂತತೆ ಮತ್ತು ಸ್ವಚ್ಛತೆಯನ್ನು ಕಾಪಾಡಬೇಕೆಂದು ವಿನಂತಿ ಮಾಡಿಕೊಂಡ ಹಜರತ್ ಚಮನ್ ಶಾ ವಲಿ ದರ್ಗಾ ಉರುಸ್ ಕಮಿಟಿಯ ಅಧ್ಯಕ್ಷರಾದ ಮುರ್ತುಜಲಿ ಪೆಂಡಾರಿ, ಗೌರವಾಧ್ಯಕ್ಷ ಎಆರ್ ಪಠಾಣ್ ಮತ್ತು ಹಜರತ್ ಚಮನ್ ಶಾ ವಲಿ ಉರುಸ್ ಕಮಿಟಿಯ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ರಾಮದುರ್ಗ.